Vijayapura ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಮೈಲೇಶ್ವರ ಗ್ರಾಮದ ಸಮೀಪವಿರುವ ಬ್ರಿಲಿಯಂಟ್ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ನಡೆಯುವ ಪ್ರೌಢಶಾಲೆಗಳ ಜಿಲ್ಲಾ ಮಟ್ಟದ ಬಾಲಕರ ಮತ್ತು ಬಾಲಕಿಯರ ಖೋ ಖೋ ಕ್ರೀಡಾಕೂಟಕ್ಕೆ ನಾಳೆ ದಿನಾಂಕ 17-10-2025ರಂದು ಪ್ರಾರಂಭಗೊಳ್ಳಲಿದ್ದು, ಮಾರುತಿ ಶಿಕ್ಷಣ ಸಂಸ್ಥೆಯ ಎಲ್ಲ ಸರ್ವ ಆಡಳಿತ ಮತ್ತು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಭಾಗಿಯಾಗಿ ಖೋ ಖೋ ಮೈದಾನದ ಸಿದ್ಧತೆ ಬಹಳ ಸುಂದರವಾಗಿ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಲಾಗಿದೆ. 2025-26ನೇ ಸಾಲಿನ ಜಿಲ್ಲಾ ಮಟ್ಟದ ಖೋ ಖೋ ಪಂದ್ಯಾವಳಿ ಸ್ವಾಗತ ಕೋರುವವರು ಶ್ರೀ ಮಾರುತಿ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿ ಅಧ್ಯಕ್ಷರು ಶ್ರೀ ಎನ್.ಬಿ. ನಡುವಿನ್ಮನಿ, ಉಪಾಧ್ಯಕ್ಷರು ಶ್ರೀ ಆರ್.ಬಿ. ನಡುವಿನ್ಮನಿ, ಕಾರ್ಯದರ್ಶಿಗಳು ಶ್ರೀ ಎಂ.ಬಿ. ಮಡಿವಾಳರ್, ನಿರ್ದೇಶಕರು ಶ್ರೀ ಎಚ್.ಎಸ್. ಪಾಟೀಲ್, ನಿರ್ದೇಶಕಿಯರು ಶ್ರೀಮತಿ ಎಲ್.ಎಂ. ಬಿರಾದರ್ ಮತ್ತು ಶ್ರೀಮತಿ ಎನ್.ಎಸ್. ಗಡಗಿ ಮತ್ತು ನಿರ್ದೇಶಕರು ಶ್ರೀ ಶಶಿಧರ್ ಎಂ. ಬಿರಾದರ್, ಎಲ್ಲ ಬ್ರಿಲಿಯಂಟ್ ಶಾಲೆಯ ಗುರುವೃಂದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಕ್ರೀಡಾ ಪ್ರೇಮಿ ಸಮಾಜ ಸೇವಕರು ಮಹೇಶ್ ಚಲವಾದಿ ಇತರರು ಭಾಗಿಯಾಗಿ ಸ್ವಾಗತ ಕೋರಿದ್ದಾರೆ. ವರದಿ ಮುತ್ತು ಕಟ್ಟಿಮನಿ, ತಾಳಿಕೋಟೆ.